ನಮಸ್ತೆ ಎಲ್ರಿಗೂ, welcome you all to G L V classes. I am Veena Kiran. ಇವತ್ತಿನ ವಿಡಿಯೋದಲ್ಲಿ ನಾನು ಖಾನ್ ಅಕಾಡೆಮಿಯಲ್ಲಿ ಟೀಚರ್ಸು ಹೇಗೆ ಕ್ಲಾಸನ್ನು ಕ್ರಿಯೇಟ್ ಮಾಡ್ಕೋಬೇಕು. ನೀವು ಆಲ್ರೆಡಿ ರಿಜಿಸ್ಟರ್ ಆಗಿರ್ತೀರಾ, ರಿಜಿಸ್ಟರ್ ಆಗಿ ಏಯ್ತ್, ನೈನ್ತ್, ಟೆಂತ್ ಮೂರನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತೀರಾ. ಉದಾಹರಣೆಗೆ ಮ್ಯಾಥ್ಸ್ ಟೀಚರು ಫಸ್ಟ್ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಮ್ಯಾಥ್ಸ್ ಟೀಚರ್ ಕ್ಲಾಸನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಆದರೆ ಇಂಗ್ಲೀಷ್ ಟೀಚರು ಅಥವಾ ಸೈನ್ಸ್ ಟೀಚರು ನೀವು ಕ್ಲಾಸನ್ನು ನಿಮ್ಮ ಲಾಗಿನಲ್ಲಿ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಆ ನಂತರ ನಿಮಗೆ ಒಂದು ಕ್ಲಾಸ್ ಕೋಡ್ ಸಿಗುತ್ತೆ. ಆ ಕ್ಲಾಸ್ ಕೋಡನ್ನು ನೀವು ಮಕ್ಕಳಿಗೆ ಕೊಡಬೇಕು. ಮಕ್ಕಳು ತಮ್ಮ ಯೂಸರ್ I D ಪಾಸ್ವರ್ಡನ್ನು ಬಳಸ್ಕೊಂಡು ಲಾಗಿನ್ ಆಗಿ ನೀವು ಕೊಟ್ಟಂತಹ ಕ್ಲಾಸ್ ಕೋಡನ್ನು ಬಳಸ್ಕೊಂಡು ಇಂಗ್ಲೀಷ್ ಮತ್ತು ವಿಜ್ಞಾನ ತರಗತಿಗಳಿಗೆ ಜಾಯ್ನ್ ಆಗ್ತಾರೆ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಮೊದಲಿಗೆ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೋತೀವಿ. ಸರ್ಚ್ ಬಾಕ್ಸಲ್ಲಿ Khan academy Khan academy ಅಂತ ಟೈಪ್ ಮಾಡಿಕೊಂಡು ಗೋ, ಗ್ರೀನ್ ಬಟನ್ ಗೋ ಅನ್ನು ಕೊಡ್ತೇವೆ. ಖಾನ್ ಅಕಾಡೆಮಿ ಈಗ ಏನು ಫಸ್ಟ್ ಬಂದಿದೆಯಲ್ಲ ಇದು, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ನಾವು Khan Academy web page opens. So ಇಲ್ಲಿ ಡೈರೆಕ್ಟಾಗಿ ನಾನು ಲಾಗಿನ್ ಆಗಿರೋದ್ರಿಂದ ಡೈರೆಕ್ಟಾಗಿ ಲಾಗಿನ್ ತೋರಿಸ್ತಾ ಇದೆ. ನಾನು ಒಂದ್ಸಲ ಲಾಗೌಟ್ ಮಾಡಿ ಮತ್ತೆ ತೋರಿಸ್ತೀನಿ ಹೇಗೆ ಲಾಗಿನ್ ಆಗೋದಂತ. ಲಾಗೌಟ್ ಮಾಡೋದಕ್ಕೆ ಇಲ್ಲಿ ಮೂರು ಡ್ಯಾಶಸ್ ಕಾಣಿಸ್ತಿದೆಯಲ್ವಾ, ಅಲ್ಲಿ ಕ್ಲಿಕ್ ಮಾಡಿ. ಫುಲ್ ಡೌನ್ ಬಂದರೆ ನಿಮ್ಮ ಹೆಸರನ್ನು ತೋರಿಸುತ್ತೆ. ಸೊ ಅಲ್ಲಿ ನೀವು ಕ್ಲಿಕ್ ಮಾಡಿ. ಕೆಳಗೆ ಲಾಗೌಟ್ ಆಪ್ಷನ್ ಇದೆ, ಲಾಗೌಟ್ ಆಪ್ಷನನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಅಕೌಂಟು ಲಾಗೌಟ್ ಆಗುತ್ತೆ. ಈಗ ಬೇರೆಯವ್ರ ಅಕೌಂಟ್ನ ನೀವು ಲಾಗಿನ್ ಮಾಡಬಹುದು. ನಾನು ಮತ್ತೆ ಹೇಗೆ ಲಾಗಿನ್ ಮಾಡೋದು ಅನ್ನೋದನ್ನು ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಓಪನ್ ಆದವಾಗ ಇಲ್ಲಿ ಇಮೇಲ್ ಆರ್ ಯೂಸರ್ ನೇಮ್ ಪಾಸ್ವರ್ಡನ್ನು ನೀವು ಎಂಟರ್ ಮಾಡಬೇಕಾಗತ್ತೆ. ನಿಮ್ದು ಆಲ್ರೆಡಿ ನೀವು ರಿಜಿಸ್ಟ್ರೇಷನ್ ಆದವಾಗ ನಿಮಗೆ ಒಂದು ನಿಮ್ಮ ಇಮೇಲನ್ನು ಹಾಕ್ಕೊಂಡು ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಂಡಿರ್ತೀರ, ಅದನ್ನು ಇಲ್ಲಿ ಹಾಕಿ. ಹಿಯರ್ ನಂದು ಇಲ್ಲಿ ಸೇವ್ ಆಗಿದೆ, ಸೇವ್ ಆಗಿರೋದನ್ನೇ ಹಾಕ್ಬೋದು. ನಾನಿವಾಗ ಟೈಪ್ ಮಾಡ್ತೀನಿ ನಿಮಗೆ ತೋರಿಸ್ಲಿಕ್ಕೋಸ್ಕರ. ನಾನು ಟೈಪ್ ಮಾಡಿದ್ದೀನಿ. ನೆಕ್ಸ್ಟ್ ಪಾಸ್ವರ್ಡ್, ಗೋ. ಕೆಳಗಡೆ ಗ್ರೀನ್ ಬಟನ್ ಇದೆಯಲ್ವಾ, ಗೋ ಆದರೂ ಒತ್ಬೋದು, ಇಲ್ಲ ಲಾಗಿನ್ ಅಂತ ಇದೆಯಲ್ವಾ, ಈ ಲಾಗಿನ್ ಆದ್ರೂ ಟಚ್ ಮಾಡಿ. So you are getting log logging in, ನಿಮ್ಮ ನೀವು ಲಾಗಿನ್ ಆಗ್ತೀರಿ. ಈಗ ನೀವು ನೋಡ್ಕೋಬೋದು ಕ್ಲಾಸಸ್ ಅಂತ, ಕ್ಲಾಸಸ್ ಓಪನ್ ಆಗುತ್ತೆ. ಒಂದೊಂದು ಸಲ ಏನಾಗುತ್ತೆ, ನಿಮಗೆ ಕ್ಲಾಸಸ್ ಸಿಕ್ಕೋದಿಲ್ಲ. ಏನು ಸಿಗುತ್ತೆ ಗೊತ್ತು ನೋಡಿ, ಇಲ್ಲಿ ಕ್ಲಾಸಸ್ ಇದೆ ಅಲ್ವಾ, ಸೊ ಆ ಕ್ಲಾಸಸ್ ಅನ್ನೋದು ನಿಮಗೆ ಸಿಗೋದಿಲ್ಲ. ಏನು ಸಿಗುತ್ತೆ ಬದಲಾಗಿ ಅಂದರೆ ಖಾನ್ಮಿಗೋ ಟೂಲ್ಸ್ ಅಂತ ಇರುತ್ತೆ. ಈ ರೀತಿ ಈ ರೀತಿ ಕಾಣಿಸುತ್ತೆ ಕೆಲವರಿಗೆ, ಹೌದಾ? ಸೊ ಈ ರೀತಿ ಕಾಣಿಸ್ದವಾಗ ನೀವೇನು ಮಾಡಬೇಕು, ಇಲ್ಲಿ ಖಾನ್ಮಿಗೋ ಟೂಲ್ಸ್ ಅಂತ ಡೌನ್ ಆ್ಯರೋ ಇದೆಯಲ್ವ ಇಲ್ಲಿ, ಆ ಡೌನ್ ಆ್ಯರೋ ಅಲ್ಲಿ ಕ್ಲಿಕ್ ಮಾಡಿ. ಇವಾಗ ನಿಮಗೆ ಆಪ್ಷನ್ಸ್ ಕಾಣಿಸುತ್ತೆ, Khanmigo tools, classes, students, resources ಅಂತ. ನೀವು ಕ್ಲಾಸಸ್ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಾಸಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ನೋಡಿ ಕ್ಲಾಸಸ್ ಓಪನ್ ಆಯಿತು. ನೀವು ಯಾವ್ಯಾವ ಕ್ಲಾಸಸ್ಸನ್ನು ನೀವು ಓಪನ್ ಮಾಡ್ಕೊಂಡಿರ್ತೀರ ಆ ಕ್ಲಾಸಸ್ ಕಾಣಿಸ್ತಾ ಇದೆ ನಿಮಗೆ. See, ninth English, tenth English ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಏಯ್ತ್ ಇಂಗ್ಲೀಷ್ ಮಾಡಬೇಕು ನಾನು, ಹಾಗಾಗಿ ಆ್ಯಡ್ ನ್ಯೂ ಕ್ಲಾಸ್ ಅಂತ ಕೊಡ್ತೇನೆ. ಆ್ಯಡ್ ನ್ಯೂ ಕ್ಲಾಸ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಕ್ಲಾಸ್ ನೇಮನ್ನು ಕೊಡ್ಬೋದು. ನೀವು ಹೀಗೆ ಕೊಡಿ. ಕ್ಲಾಸ್ ಫಸ್ಟು ಯಾವ ಕ್ಲಾಸಿಗೆ ಮಾಡ್ತೀರಾ, ಏಯ್ತ್ ಅಂಡರ್ಸ್ಕೋರ್ ಅಥವಾ one dash English dash two thousand twenty five twenty six ಈ ಪ್ಯಾಟ್ರನಲ್ಲಿ ನೀವು ಕ್ಲಾಸ್ ನೇಮನ್ನು ಕೊಡಬೇಕಾಗತ್ತೆ. ನಂತರ ನೆಕ್ಸ್ಟ್ ಬಟನ್ ಇದೆಯಲ್ಲ down, see this next button, click on this. ಇವಾಗ ನಿಮಗೆ ಆಪ್ಷನ್ಸ್ ಇದ್ದಾವೆ, ಮ್ಯಾಥ್ಸ್ ಮ್ಯಾಥ್ಸ್ ಆಪ್ಷನ್ಸ್ ಇದೆ ಅಥವಾ ಬೇರೆ ಬೇರೆ ಸಬ್ಜೆಕ್ಟ್ಸು. ಹಾಗೆ ಕೆಳಗೆ ಬನ್ನಿ, ನಿಮ್ಮದು ಇಂಗ್ಲೀಷ್ ಅಲ್ವಾ, ಸೈನ್ಸ್ ಇದೆ, ಸೈನ್ಸ್ ಬ್ರಿಡ್ಜ್ ಅಂತ, science N C R T, maths Kannada, sorry ಅದೇನೋ ಟಚ್ ಆಯಿತು. ಓಕೆ, ಅಲ್ಲಿ ಏನೋ ನಾನೇನೋ ಬೇರೆ ಟಚ್ ಮಾಡಿದೆ, ಹಾಗಾಗಿ ಅದು ಕ್ಲಾಸ್ ಹೀಗೆ ಕ್ರಿಯೇಟ್ ಆಯಿತು ನೋಡಿ. Eighth English class, course not yet set, zero students. So ಅದೇ ಬೇರೆ ಕ್ಲಾಸಲ್ಲಿ ನೋಡಿ ಕೋರ್ಸು ಕಾಣಿಸ್ತಿದೆ, K A English grammar, eighteen students ಇದ್ದಾರೆ, ಕೋರ್ಸು ಇದೆ ಆ್ಯಂಡ್ ಸ್ಟೂಡೆಂಟ್ಸು ಇದ್ದಾರೆ. ಆದರೆ ಇಲ್ಲಿ ನಮಗೆ ಕಾಣಿಸ್ತಾ ಇಲ್ಲ. ಅದಕ್ಕೆ ಏನು ಮಾಡಬೇಕು, ಆ್ಯಡ್ ಕೋರ್ಸ್ ಅಂತ ಹೋಗಬೇಕು. ಆ್ಯಡ್ ಕೋರ್ಸ್, ಇವಾಗ ಸಬ್ಜೆಕ್ಟನ್ನು ನಾನು ಆ್ಯಡ್ ಮಾಡಬೇಕು. My subject is English grammar. English grammar ಅಷ್ಟೇ ಸಿಗುತ್ತೆ, ಬೇರೆ ಕಂಟೆಂಟ್ ಏನೂ ಸಿಕ್ಕೋದಿಲ್ಲ. English grammar see from six standard to twelfth standard content ಇದೆ. I will click ninth, sorry eighth. ಏಯ್ತ್ಗೆ ಮಾಡ್ತಿರೋದ್ರಿಂದ ನಾನು ಏಯ್ತನ್ನು ಸೆಲೆಕ್ಟ್ ಮಾಡ್ತೀನಿ ಇಲ್ಲಿ. Okay, next save, here give save.
Success added, so successful ಆಗಿ ಆ್ಯಡ್ ಆಗಿದೆ. ಇವಾಗ ಕ್ರಿಯೇಟ್ ಅಸೈನ್ಮೆಂಟು, ಕ್ರಿಯೇಟ್ ಅಸೈನ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ನೀವು ಏನು ಕಂಟೆಂಟ್ ಬೇಕೋ ಅದನ್ನು ಅವ್ರಿಗೆ ಇಲ್ಲಿ ಸರ್ಚ್ ಮಾಡಿ ಆ ಕಂಟೆಂಟನ್ನು ಅವ್ರಿಗೆ ಅಸೈನ್ ಮಾಡ್ಬೋದು. ಅಸೈನ್ ಮಾಡೋದು ಹೇಗೆ ಮಾಸ್ಟ್ರಿ ಗೋಲ್ ಅನ್ನೋದನ್ನ ಇನ್ನೊಂದು ಕ್ಲಾಸಲ್ಲಿ ನಾನು ತಿಳಿಸ್ತೀನಿ. ಸೊ ಇವಾಗ ಕ್ಲಾಸ್ ಕ್ರಿಯೇಟ್ ಆಯಿತಾ? ಎಸ್, ಕ್ಲಾಸು ಕ್ರಿಯೇಟ್ ಆಗಿದೆ, ಕೋರ್ಸ್ ಕ್ರಿಯೇಟ್ ಆಗಿದೆ. ಈಗ ಸ್ಟೂಡೆಂಟ್ಸು ಕಡಿಮೆ ಇದ್ದಾರೆ ಅಲ್ವಾ? ನೋಡಿ, ನನಗೆ ಸ್ಟೂಡೆಂಟ್ಸ್ ಇಲ್ಲ, ಝೀರೋ ಸ್ಟೂಡೆಂಟ್ಸ್ ಇದ್ದಾರೆ. ನೀವೇನಾದರೂ ನೀವೇ ಫಸ್ಟ್ ಟೈಮ್ ನೀವು ಆ್ಯಡ್ ಮಾಡಿದ್ರೆ ಮಕ್ಕಳನ್ನ ಆ್ಯಡ್ ಸ್ಟೂಡೆಂಟ್ಸ್ ಅಂತ ಕೊಟ್ಟರೆ, ಇಲ್ಲಿ ಆ್ಯಡ್ ಸ್ಟೂಡೆಂಟ್ಸ್ ಅಂತ ಕೊಟ್ಟರೆ ಬೇರೆಯವರು ಅವ್ರ ಕ್ಲಾಸ್ ಕೋಡನ್ನು ತೊಗೊಂಡು ಮಕ್ಕಳನ್ನು ಜಾಯಿನ್ ಮಾಡ್ಕೋಬೇಕಾಗತ್ತೆ. ಅಥವಾ ಬೇರೆಯವರು ಆಲ್ರೆಡಿ ಕ್ಲಾಸ್ ಕ್ರಿಯೇಟ್ ಮಾಡಿದರೆ, ಈಗ ಮ್ಯಾಥ್ಸ್ನವ್ರು ಕ್ಲಾಸ್ ಕ್ರಿಯೇಟ್ ಮಾಡಿರ್ತಾರೆ, ಆಗ ನೀವೇನು ಮಾಡಬೇಕು, ಕ್ಲಾಸನ್ನು ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಕ್ಲಾಸ್ ಕೋಡನ್ನು ಬ ಕೊಡಬೇಕು ಅವ್ರಿಗೆ. ಕ್ಲಾಸ್ ಕೋಡ್ ಎಲ್ಲಿ ಸಿಗುತ್ತೆ ಅಂತಂದರೆ ಈ ತ್ರೀ ಡಾಟ್ಸ್ ಮೇಲೆ ಕ್ರಿ ಕ್ಲಿಕ್ ಮಾಡಿ, ಅದರಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ this assign to Khan Academy partnership school ಅನ್ನೋದನ್ನು ಫಸ್ಟು ನೀವು ಅಸೈನ್ ಮಾಡ್ಕೋಬೇಕು. ಖಾನ್ ಅಕಾಡೆಮಿಗೆ ನೀವು ಜಾಯಿನ್ ಆಗಬೇಕು. ಅಸೈನ್ ಪಾರ್ಟ್, ಇವಾಗ ಇಲ್ಲಿ ಗ್ರೇಡ್ ಕೇಳುತ್ತೆ, grade nine and school, school ಅದೇ ಆದರೆ ಸ್ಕೂಲ್ ಕೊಡಿ, ಚೇಂಜ್ ಆಗಿ ನಿಮ್ಮ ಸ್ಕೂಲ್ ಅದೇ ಆಗಿರುತ್ತೆ ಯಾವಾಗಲೂ. ಸೇವ್. ಸೊ ಆ ರೀತಿ ನಾವು ಮಾಡಾದಮೇಲೆ ಈ ಬ್ಲೂ ಕಲರ್ ಕಾಣಿಸುತ್ತೆ ನೋಡಿ, ಖಾನ್ ಅಕಾಡೆಮಿ ಪಾರ್ಟ್ನರ್ಶಿಪ್ ಅಂತ. ಇದು ಇಲ್ಲಿವರೆಗೂ ಕಾಣಿಸ್ತಿರ್ಲಿಲ್ಲ, ನೀವು ಅದನ್ನು ಜಾಯಿನ್ ಮಾಡಾದಮೇಲೆ ಖಾನ್ ಅಕಾಡೆಮಿ ಪಾರ್ಟ್ನರ್ಶಿಪ್ ಕ್ಲಾಸ್ ಅಂತ ಕಾಣಿಸುತ್ತೆ. ನೆಕ್ಸ್ಟ್ ಏನು ಮಾಡಬೇಕು, ಇವಾಗ ಕ್ಲಾಸ್ ಕೋಡನ್ನು ತಗೋಬೇಕು. ಸೊ ಈ ತ್ರೀ ಡಾಟ್ಸ್ ಏನಿದೆ ಇಲ್ಲಿ ಕ್ಲಿಕ್ ಮಾಡಿ, ಸೆಟ್ಟಿಂಗ್ಸ್ ಅಂತ ಕಾಣಿಸುತ್ತೆ, ಸೆಟ್ಟಿಂಗ್ಸ್ ಅಲ್ಲಿ ಕ್ಲಿಕ್ ಮಾಡಿ. So if you click there, here you will get class code. See, can you see class code? This is your class code for eighth. ಪ್ರತಿ ಕ್ಲಾಸ್ಗೂ ಸಪ್ರೇಟ್ ಕ್ಲಾಸ್ ಕೋಡ್ ಇರುತ್ತೆ. ನೀವು ಈ ಕ್ಲಾಸ್ ಕೋಡನ್ನು, ನಿಮ್ಮ ಕ್ಲಾಸ್ ಕೋಡನ್ನು ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ನಿಮ್ಮ ಸ್ಟೂಡೆಂಟ್ಸಿಗೆ, ಮ್ಯಾಥ್ಸ್ ಅವ್ರು ಆಲ್ರೆಡಿ ಆ್ಯಡ್ ಮಾಡಿರ್ತಾರಲ್ಲ, ಆ ವಿದ್ಯಾರ್ಥಿಗಳಿಗೆ ಕೊಟ್ಟರೆ ಅವರು ತಮ್ಮ ಲಾಗಿನ್ I D password ಬಳಸ್ಕೊಂಡು ನಿಮ್ಮ ಕ್ಲಾಸ್ ಕೋಡ್ ಬಳಸ್ಕೊಂಡು ನಿಮ್ಮ ಕ್ಲಾಸಸ್ಗೆ ಬರ್ತಾರೆ. ಮೂರು ಟೀಚರ್ಸು ಸಪ್ರೇಟಾಗಿ ಮಕ್ಕಳನ್ನು ಆ್ಯಡ್ ಮಾಡೋಂಗಿಲ್ಲ, ಒಬ್ಬರು ಮಾತ್ರ ಆ್ಯಡ್ ಮಾಡಬೇಕು. ಇನ್ನು ಇಬ್ಬರು ನಿಮ್ಮ ನಿಮ್ಮ ಕ್ಲಾಸ್ ಕೋಡನ್ನು ಬಳಸ್ಕೊಂಡು ಕ್ಲಾಸಸ್ಗೆ ಜಾಯ್ನ್ ಆಗಬೇಕು. I hope this video is helpful. Thank you for watching. If you are new to my channel, don't forget to subscribe, share and give a thumb if you like it. Thank you.